ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಳ್ಳೋ ವಿಚಾರದಲ್ಲೇ ಬಹಳಷ್ಟು ಕನ್ಫ್ಯೂಷನ್ ಇರುತ್ತೆ. ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಆದರೂ ಮದುವೆ ಆದಮೇಲೆ ಅದು ಡಿವೋರ್ಸ್ ಆಗುತ್ತೆ. ಸೊ ಹಾಗಾಗಿ ಈಗ ಯೂತ್ಸ್ ಪರವಾಗಿ ನಾನು ಕೇಳ್ತಿದ್ದೀನಿ, ಮದುವೆ ಮಾಡ್ಕೊಳ್ಬೇಕು ಅನ್ನೋರ್ ಪರವಾಗಿ ಯಾವ ತರಹದ ಪಾರ್ಟ್ನರ್ನ ನಾವು ಆಯ್ಕೆ ಮಾಡ್ಕೋಬೇಕು?
ನಿಮ್ಮ ವ್ಯಕ್ತಿತ್ವಕ್ಕೆ ಹೊಂದ್ಕೊಳ್ಳುವಂಥ ನಿಮ್ಮ ಅಭಿರುಚಿ. ಈಗ ನನಗೆ ಸಾಹಿತ್ಯವನ್ನು ಓದೋ ಅಭಿರುಚಿ ಇದೆ, ನಾನು ಸಾಹಿತ್ಯ ಅಭಿರುಚಿ ಇರ್ತಕ್ಕಂಥ ಹುಡುಗಿನ ಮದುವೆ ಆಯ್ತು ಅಂತಂದ್ರೆ ಇಬ್ರು ಸಂತೋಷವಾಗಿರ್ತೇವೆ. ಸಾಹಿತ್ಯ ಅಂದ್ರೆ ತಲೆನೋವು, ನನಗೆ ಸಂಗೀತ ಹಾಕಂದ್ರೆ ತಲೆನೋವು ಬರುತ್ತೆ, ನೀವು ಸಂಗೀತ ಪ್ರಿಯರು ಅಂತಂದ್ರೆ ಘರ್ಷಣೆ ಶುರುವಾಗುತ್ತೆ, ಓದ್ತಾನೆ. ಒಂದು ಅಭಿರುಚಿ. ಹಾಗೆ ಎರಡನೇದು ಜೀವನದ ಬಗ್ಗೆ ಏನು ನಿಮ್ಮ ದೃಷ್ಟಿಕೋನ ಇದೆ. ಈಗ ಮಕ್ಳು ಮಾಡ್ಕೋಬೇಕು, ಒಂದೇ ಮಗು ಸಾಕ, ಗಂಡ ಒಂದೇ ಮಗು ಸಾಕಂದ್ರೆ ಹೆಂಡತಿ 3 ಮಕ್ಳು ಬೇಕು ಸರ್, ಓದ್ತಾರೆ. ಅಥವಾ ನನಗೆ 10,000 ರೂಪಾಯಿ ಸಾಕು, ಸರಳವಾಗಿ ಜೀವನ ಮಾಡ್ತೀನಿ. ಹೆಂಡತಿ ಏನ್ರಿ ಬುದ್ಧಿ ಇದೆ ನಿಮಗೆ, 1 ಲಕ್ಷ ಮಾಡಿ ಮನೆ ಕಟ್ಬೇಕ್ರಿ, BMW car ತೊಗೋಬೇಕ್ರಿ, ಅವ್ರಿಗೆ ಆಸೆಗಳು. ಇವನಿಗೆ ಆಸೆನೇ ಇಲ್ಲ, ಇವನಿಗೆ ಸರಳ ಜೀವನ, ಅವರಿಗೆ ಶ್ರೀಮಂತಿಕೆ ಜೀವನ ಬೇಕು. ಆಮೇಲೆ ನಾವಿಬ್ಬರೇ ಇರಬೇಕು, ಇನ್ಯಾರೂ ಇರಬಾರ್ದು, ಅತ್ತೆ ಮಾವ ಇರಬಾರ್ದು, ಓಲ್ಡ್ ಫರ್ನಿಚರ್ ಇರಬಾರ್ದು ಮನೇಲಿ. ಸೊ ಹಾಗಾಗಿ ಹುಡುಗ ಹುಡುಗಿ ಒಂದು ಅರೇಂಜ್ ಮ್ಯಾರೇಜ್ ಕೂಡ ನಾನು ಕೂಡ ಒಂದು ವರ್ಷ ನನ್ನ ಮದುವೆ ಆದಂಥ ಹುಡುಗಿ ಜೊತೆ ಪತ್ರ ವ್ಯವಹಾರ ಮಾಡಿ ನನ್ನ ಅಭಿರುಚಿಗಳನ್ನ ಆಕೆಗೆ ಹೇಳಿ, ನನ್ನ ಆತ್ಮಕಥೆ 40 ಪತ್ರಗಳನ್ನು ಪ್ರಕಟ ಮಾಡಿದ್ದೇನೆ ಓದಿ. ಆಕೆ ತನ್ನ ಅಭಿಪ್ರಾಯಗಳನ್ನು ಹೇಳಿ, then we understand each other. ಯಾಕೆಂದ್ರೆ ನಮ್ಮ ಮದುವೆ ಫಿಕ್ಸ್ ಆಯಿತು, ನಮ್ಮ ಅಜ್ಜಿಯು ತೀರ್ಕೊಂಡ್ರು, ಒಂದು ವರ್ಷ ಮುಂದೆ ಕೊಟ್ಟೋಯ್ತು. Then ಅವಾಗ ನೇರವಾಗಿ ಮಾತಾಡೋಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ ಸಂಪ್ರದಾಯದ, ಹಾಗೆ ವಿ ಕಮ್ಯುನಿಕೇಟೆಡ್ ಥ್ರೂ ಲೆಟರ್ಸ್. ಹಾಗಾಗಿ ಹುಡುಗ ಹುಡುಗಿ ಜೊತೆಯಾಗಿ ಕೂತು ಬರೀ ಐಸ್ ಕ್ರೀಮ್ ತಿಂದು ಹೋಟ್ಲಿಗೆ ಹೋಗಿ ಪಾರ್ಕ್ ಹೋಗಿ ಕೂತ್ಕೊಂಡು ಅದು ಓಕೆ, ಒಂದು ಓಕೆ. ಜೊತೆಗೆ ಮಾತುಕತೆ ಮುಖಾಂತರ ನಿನ್ನ ವ್ಯಕ್ತಿತ್ವ ಏನು, ನನ್ನ ವ್ಯಕ್ತಿತ್ವ ಏನು, ನಿನ್ನ ಅಭಿರುಚಿ ಏನು, ನನ್ನ ಅಭಿರುಚಿ ಏನು, ನಿನ್ನ ಜೀವನ ಶೈಲಿ ಹೇಗೆ, ನನ್ನ ಜೀವನ ಶೈಲಿ ಹೇಗೆ, ಮದುವೆ ಆದಮೇಲೆ ನಾವು ಹೇಗೆ ಎಲ್ಲಿ ಬದುಕಬೇಕು, ಹೇಗೆ ಬದುಕಬೇಕು ಮಾತಾಡ್ಕೋಬೇಕು. ಕಂಪ್ಯಾಟಿಬಿಲಿಟಿ ಒಂದು ಪರ್ಸನಾಲಿಟಿ ಕಂಪ್ಯಾಟಿಬಿಲಿಟಿ, ಎರಡನೇದು ಸೆಕ್ಷುವಲ್ ಕಂಪ್ಯಾಟಿಬಿಲಿಟಿ, ಮೂರನೇದು ಫೈನಾನ್ಷಿಯಲ್ ಕಂಪ್ಯಾಟಿಬಿಲಿಟಿ. ಯಾಕಂದ್ರೆ ಒಬ್ಬ ಹೆಂಡತಿ ದುಂದುಗಾರ್ತಿ, ಗಂಡ 1 ರೂಪಾಯಿ ಬಿಚ್ಚಕ್ಕೆ ಹಿಂದೆ ಮುಂದೆ ನೋಡ್ತಾನೆ, ಓದ್ತಾನೆ. ಅಥವಾ ಹವ್ಯಾಸಗಳು, ಗಂಡನಿಗೆ ಕ್ಲಬ್ಗೆ ಹೋಗೋ ಹವ್ಯಾಸ, ಕುಡಿಯೋ ಹವ್ಯಾಸ, ಹೆಂಡತಿಗೆ ಅದು ಇಷ್ಟ ಇಲ್ಲ. ಅಥವಾ ಹೆಂಡತಿಗೆ ಕಿಟ್ಟಿ ಪಾರ್ಟಿಗೆ ಹೋಗ್ಬೇಕು, ಸ್ನೇಹಿತರ ಜೊತೆಲ್ಲ ಟೂರ್ ಹೋಗ್ಬೇಕು, ಗಂಡ ಬರೋದು ಬೇಡ, ಅತ್ತೆ ಬರೋದು ಬೇಡ, ಈ ರೀತಿ ಅದು ಅತಿ ಸ್ವಾತಂತ್ರ್ಯ ಬೇಕು ನನಗೆ. ನಾನು ಲೇಟಾಗಿ ಬಂದರೆ ಯಾಕೆ ಲೇಟ್ ಅಂತ ಕೇಳಬಾರ್ದು ನೀನು, ಓದ್ತಾನೆ. ಅಥವಾ ನಾನು ಒಂದು ಸಾಮಾನು ತಂದೆ ಯಾಕೆ ತಂದೆ ಅಂತ ಕೇಳಬಾರ್ದು ನೀನು, ನನ್ನ ಪೂರ್ಣ ಸ್ವಾತಂತ್ರ್ಯ ಬೇಕು. ನಾನು ಸಂಬಳ ತರ್ತಾ ಇದ್ದೀನಿ, ನಿನ್ನ ಸಂಬಳ ನಾನು ಕೊಡು ಅಂತ ನೀನು ಕೇಳುವಂಗಿಲ್ಲ, ನೀನು ಪಾಸ್ಬುಕ್ ತೋರಿಸು ಅಂತ ಕೇಳುವಂಗಿಲ್ಲ, ನನ್ನ ಪರ್ಸನಲ್ ಮ್ಯಾಟರ್ಸ್ ನೀನು ಇಂಟರ್ಫಿಯರ್ ಆಗಬಾರ್ದು. ಕೆಲವು ಸರ್ತಿ ಶೇರ್ ಮಾಡ್ಕೊಳ್ಳೋಣ, ಕೊಲ್ಲಂ ಕೊಲ್ಲ ಓಪನ್ ಆಗಿರೋಣ ಅಂತ ಕೆಲವರು. ಹಾಗಾಗಿ ಇದು ಪ್ರೀ ಮ್ಯಾರೇಜ್ ಕೌನ್ಸಿಲಿಂಗ್ ಅಂತ ಹೊರದೇಶದಲ್ಲಿ ಸಾಕಷ್ಟು ಬಳಕೆಯಲ್ಲಿದೆ. ನಮ್ಮಲ್ಲೂ ಎಲ್ಲೋ ಕೆಲವರು ಪ್ರೀ ಮ್ಯಾರೇಜ್ ನಾನು ಪುಸ್ತಕನ ಬರೆದಿದ್ದೇನೆ, ಪ್ರೀ ಮ್ಯಾರೇಜ್ ಕೌನ್ಸಿಲಿಂಗ್ ಬಗ್ಗೆ ಪುಸ್ತಕ ಬರೆದಿದ್ದೇನೆ. ಅಲ್ಲಿ ಇವೆಲ್ಲ ಕೂತ್ಕೊಂಡು ಗಂಡ ಹೆಂಡತಿ ಆಗೋರು ಮಾತುಕತೆ ಮುಖಾಂತರ ಹಾಗೆ ಪದೇ ಪದೇ ಮೀಟ್ ಮಾಡಿ ಅಬ್ಸರ್ವ್ ಮಾಡಬೇಕಾಗತ್ತೆ. ಯಾಕಂದರೆ ಕೆಲವು ಸರ್ತಿ ನಾನು ಒಳ್ಳೆಯ ವ್ಯಕ್ತಿ ಅಂತ ಹೇಳ್ಕೋಬೋದು, ನನಗೆ ಪಾಸಿಟಿವ್ ಥಿಂಗ್, ಆದರೆ ತೋರಿಸುವಾಗ ನೆಗೆಟಿವ್ ಆಗಿ ಬಿಹೇವ್ ಮಾಡ್ತೇನೆ. ಅಬ್ಸರ್ವ್ ಮಾಡಬೇಕಾಗತ್ತೆ. ಯಾವ ಸನ್ನಿವೇಶದಲ್ಲಿ ಒಂದು ಕಷ್ಟ ಬಂದಾಗ ನನ್ನ ಹುಡುಗ ಹೇಗೆ ರಿಯಾಕ್ಟ್ ಮಾಡ್ತಾನೆ, ನನ್ನ ಹುಡುಗಿ ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಅಥವಾ ಅವಳ ಮೌಲ್ಯಗಳೇನು, ನೈತಿಕ ಮೌಲ್ಯಗಳೇನು. ಸುಳ್ಳು ಹೇಳಿದ್ರೆ ಪರವಾಗಿಲ್ಲ, ಏನಂತೆ ಅನುಕೂಲ ತಕ್ಕಂಥ ಸುಳ್ಳು ಹೇಳಿದ್ರೆ ತೊಂದರೆ ಇಲ್ಲ, ಸತ್ಯವನ್ನೇ ಯಾಕೆ ಹೇಳಿ ಸಿಕ್ಕಾಕೋಬೇಕು. ಅಥವಾ ಈ ರೀತಿ ಮಾತುಕತೆ ಮುಖಾಂತರ, ಅಥವಾ ಆ ಕುಟುಂಬಕ್ಕೆ ಹುಡುಗ ಹೋಗ್ಬೇಕು ಮತ್ತು ಹುಡುಗಿ ಬರಬೇಕು, ಆ ಅತ್ತೆ ಮಾವನ ಸ್ವಭಾವ ಏನು, ಇವ್ರ ಮನೆತನದ ರೀತಿ ರಿವಾಜುಗಳೇನು, ಹಬ್ಬ ಹೇಗೆ ಮಾಡ್ತಾರೆ, ಅಥವಾ ತೀರಾ ಸಂಪ್ರದಾಯಸ್ಥರೇ, ಏನು ಕುಂಕುಮ ಇಟ್ಕೊಳ್ಳೇಬೇಕು, ಬಳೆ ತೊಟ್ಕೊಳ್ಳೇಬೇಕು, ಕಾಲುಂಗುರ ಹಾಕೊಳ್ಳೇಬೇಕು, ಮೈ ತುಂಬ ಬಟ್ಟೆ ಹಾಕೊಳ್ಳೇಬೇಕು, ಮಾಡರ್ನ್ ಡ್ರೆಸ್ ಹಾಕೋಬಾರ್ದೇನೋ, ಈ ರೀತಿ. ಆಮೇಲೆ ಅದೇ ಫೈಟಿಂಗ್ ಶುರು ಆಗ್ಬಿಡುತ್ತೆ. ಹಾಗಾಗಿ ಪ್ರೀ ಮ್ಯಾರೇಜ್ ಕೌನ್ಸಿಲಿಂಗ್, ಆಮೇಲೆ ಪೋಸ್ಟ್ ಮ್ಯಾರೇಜ್ ಕೌನ್ಸಿಲಿಂಗ್. ಯಾಕೆಂದರೆ ಎಲ್ಲ ಒಪ್ಕೊಂಡು ಮದುವೆ ಆಗ್ತಾರೆ, ಆದರೆ ಆಮೇಲೆ ಮದುವೆ ನಂತರ ಹೊಂದಾಣಿಕೆ ಕಷ್ಟ ಆಗುತ್ತೆ. ಆಗ post marriage counselling. So marriage counselling, ವೈವಾಹಿಕ ಆಪ್ತ ಸಮಾಲೋಚನೆ ಬೇಕು. ನಮ್ಮ ದೇಶದಲ್ಲಿ ಇನ್ನೂ ಅದು ವ್ಯಾಪಕವಾಗಿ ಬಂದಿಲ್ಲ. ಎಲ್ಲೋ ಕೆಲವರು ಬರ್ತಾರೆ, ಅಥವಾ ಜಗಳ ಆಡ್ಕೊಂಡು ಆಮೇಲೆ ಬರ್ತಾರೆ. ಇಲ್ಲಿ ನಮ್ಮ ಸೆಂಟರ್ಗೆ ಸಾಕಷ್ಟು ಜನ ಪ್ರತಿದಿನ ಒಂದು ಕೇಸ್ ಬರುತ್ತೆ, ಗಂಡ ಹೆಂಡತಿ ವಿರಸ, ದಾಂಪತ್ಯ ವಿರಸ. ಅಲ್ಲಿ ಪರ್ಸನಾಲಿಟಿ ಇಶ್ಯೂಸ್ ಇರುತ್ತೆ, ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಇರುತ್ತೆ, ಅಥವಾ ಬೇರೆಯವರು ಇಂಟರ್ಫಿಯರ್ ಆಗ್ತಾರೆ. ಅತ್ತಿಗೆನೋ ನಾದ್ನೇನೋ ಅತ್ತೇನೋ ಮಾವನೋ ದೊಡ್ಡಪ್ಪನೋ ಚಿಕ್ಕಮ್ಮನೋ ಇವರು ರಿಮೋಟ್ ಕಂಟ್ರೋಲ್ ಮಾಡೋಕೆ ಮಾಡ್ತಾರೆ. ಹುಡುಗನ ರಿಮೋಟ್ ಕಂಟ್ರೋಲ್ ಮಾಡ್ತಾರೆ, ಇಲ್ಲ ಹುಡುಗಿನ ರಿಮೋಟ್ ಕಂಟ್ರೋಲ್ ಮಾಡ್ತಾರೆ. ಅದು ಗಂಡ ಹೆಂಡತಿ ಒಟ್ಟಿಗೆ ಇರೋದಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಕಷ್ಟ ಆಗುತ್ತೆ. ಹಾಗಾಗಿ ಪೋಸ್ಟ್ ಮ್ಯಾರೇಜ್ ಕೌನ್ಸಿಲಿಂಗ್ ಕೂಡ ಬೇಕಾಗುತ್ತೆ. ಅದಕ್ಕೆ ಮುಖ್ಯವಾಗಿ ಇಬ್ಬರು ಓಪನ್ ಆಗಬೇಕಾಗತ್ತೆ. ನಾನು ಬದಲಾವಣೆ ಆಗಿಲ್ಲ, ನೀನು ಬದಲಾವಣೆ ಆಗೋದು ಕಷ್ಟ. ನಾನು ಸರಿಯಾಗಿದ್ದೀನಿ ಸರ್, ನನ್ನ ಹೆಂಡ್ತಿನ ಬದಲಾಯಿಸಿ ಸರ್, ನಾನು ಸರಿಯಾಗಿದ್ದೀನಿ ಸರ್, ಗಂಡನ ಬದಲಾಯಿಸಿ ಸರ್, ಅಥವಾ ಬೇರೆ ಹೋಗ್ಬೇಕು. ನಾವು ಜಾಯಿಂಟ್ ಫ್ಯಾಮಿಲಿ ಇರಲ್ಲ, ನಮ್ಮ ಅತ್ತೆ ಮಾವಂದ್ರ ಸ್ವಭಾವ ನಮಗೆ ಇಷ್ಟ ಆಗೋದಿಲ್ಲ, ಅವರು ಹಳೆ ಕಾಲದವರು, ಸಂಪ್ರದಾಯಸ್ಥರು, ನಾವು ಸ್ವಲ್ಪ ಮಾಡರ್ನ್ ಆಗಿದ್ದೇವೆ, ಅಥವಾ ವಯಸ್ಸು ವರ್ಷ. ಹಾಗಾಗಿ ಈ ಕೌನ್ಸಿಲಿಂಗ್ ಅನ್ನೋದು ಭಾಳ ಮುಕ್ತವಾಗಿ ಬೇಕಂತ ಹಾಗಾಗಿ ನಾವು ಈ ಸಮಾಧಾನ ಸೆಂಟರ್ನ ಶುರು ಮಾಡಿದ್ದೇವೆ. ಮಕ್ಕಳಿಂದ ಹಿಡಿದು ಇಳಿ ವಯಸ್ಸು ತನಕನೂ ಜೀವನದಲ್ಲಿ ಬರ್ತಕ್ಕಂಥ ಅನೇಕ ಈ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸಬೇಕು, ಹಾಗೆ ಬಗೆಹರಿಸೋಕ್ಕಾಗದೆ ಹೋಯ್ತು ಅಂತಂದರೆ ಹೇಗೆ ಹೊಂದ್ಕೋಬೇಕು. Life is nothing but adjustment. ಕೊಟ್ಟು ತೆಗೆದುಕೊಳ್ಬೇಕು. ನಾನು ಕೊಡ್ತೇನೆ ತಗೊಳ್ಳಲ್ಲ ಅಂತಾನೆ, ನಾನು ತಗೊಳ್ಳಲ್ಲ ಕೊಡ್ತೇನೆ ಅಂತಂದರೆ ಕಷ್ಟ. ಕೊಟ್ಟು ಗಿವ್ ಅಂಡ್ ಟೇಕ್ ಪಾಲಿಸಿ. ಹಾಗೆ ನಮ್ಮ ಮನಸ್ಸೇ ಈ ನಿಮಿಷ ಇದ್ದಾಗ ಇನ್ನೊಂದು ನಿಮಿಷ ಇರಲ್ಲ. ಆ ಗಂಡನ ಮನಸ್ಸು ಈ ನಿಮಿಷ ಒಂಥರ ಇರುತ್ತೆ, ಹೆಂಡತಿಯ ಮನಸ್ಸು ಇನ್ನೊಂಥರ ನಾಳೆ ಬದಲಾವಣೆ ಆಗುತ್ತೆ. ಹಾಗಾಗಿ ಗಂಡ ಹೆಂಡತಿಯರು ಹೇಗೆ ಪ್ರತಿನಿತ್ಯ ಒಂದು ಆತ್ಮಾವಲೋಕನ. ನಿನ್ನೆ ನನಗೂ ನನ್ನ ಹೆಂಡತಿಗೂ ವೈಮನಸ್ಸು ಬಂತು, ನಾನು ಕೂತ್ಕೊಂಡು ಆತ್ಮಾವಲೋಕನ, ಯಾಕೆ ಈ ವಿಚಾರ, ಯಾಕೆ ನಾವು ಯಾವುದೋ ಮದುವೆ ಮನೆಗೆ ಹೋಗ್ಬೇಕಾಯ್ತು, ನಾ ಬರಲ್ಲ ಅಂತಂದೆ, ಅವಳಿಗೆ ಸಿಟ್ಟು ಬಂತು, ಮುಂದೆ ಸ್ವಲ್ಪ ಜಗಳ ಆಯಿತು, ಇಬ್ಬರೂ ಹೋಗಲಿಲ್ಲ. ಇವತ್ತು ನಾನು ಕೂತ್ಕೊಂಡು ಯೋಚನೆ ಮಾಡೋಕ್ಕಾಗತ್ತೆ, ನಿನ್ನೆ ಸನ್ನಿವೇಶ ಯಾಕೆ ನಾವು ಜಗಳ ಆಡಿದ್ವಿ, ಇನ್ನೊಂದ್ಸತಿ ಅದೇ ರಿಪೀಟ್ ಆಗಬಾರ್ದು, ಅರಿವು ಇರಬೇಕು.
ಹೌದು. ಅರಿವು ಇರಬೇಕು ಅವ್ರಿಗೆ.
ಅದು ನಾನು ಸಾಲ ಮಾಡ್ತೇನೆ, I don't care, but ಏನ್ರಿ ಸಾಲ ಮಾಡ್ಬಿಟ್ಟು ಬಡ್ಡಿ ಎಷ್ಟು ಕಟ್ಟಬೇಕಾಗತ್ತೆ, ಯಾಕೆ ಸಾಲ ಮಾಡೋದು ನೀವು ಅಂತ ದದ್ದೇನಿತ್ತು, ಅನಿವಾರ್ಯ ಏನಿತ್ತು, My wife may not accept. ಹಾಗಾಗಿ ಭಿನ್ನಾಭಿಪ್ರಾಯಗಳು ಬಂದೇ ಬರುತ್ತೆ. ಮನುಷ್ಯ ಅಂದಮೇಲೆ ಅಭಿಪ್ರಾಯ ಭೇದ ಗಂಡ ಹೆಂಡತಿ ನಡುವೆ, ತಂದೆ ತಾಯಿ ಮಕ್ಕಳ ನಡುವೆ, ಅಣ್ಣ ತಮ್ಮ ನಡುವೆ ಭಿನ್ನಾಭಿಪ್ರಾಯ ಬಂದೇ ಬರುತ್ತೆ. ಹಾಗೆ ಅದನ್ನು ಸಾವಧಾನವಾಗಿ ಕುಳಿತುಕೊಂಡು ಚರ್ಚೆ ಮಾಡಿ ಮತ್ತು ಯಾವುದೊಂದು ರಾಜಿ ಸಂಧಾನ ಬರಬೇಕಾಗತ್ತೆ. ಒಂದು ವಿಷಯದಲ್ಲಿ ನಾನು ಸೋಲ್ಬೇಕಾಗತ್ತೆ, ಇನ್ನೊಂದು ವಿಷಯದಲ್ಲಿ ನನ್ನ ಹೆಂಡತಿ ಸೋಲ್ಬೇಕಾಗತ್ತೆ. ಇದನ್ನು ನಾವು ಆಪ್ತ ಸಮಾಲೋಚನೆ, ಹೀಗಾಗಿ ನಾವೀಗ ಜನಸಾಮಾನ್ಯರಿಗೂ ಈ ಆಪ್ತ ಸಮಾಲೋಚನಾ ತರಬೇತಿಯನ್ನು ಕೊಡ್ತಾ ಇದ್ದೇವೆ. 12 ಸೆಷನ್ನಲ್ಲಿ ಅವರು ತಮ್ಮ ಜೀವನವನ್ನು ಉತ್ತಮಪಡಿಸ್ಕೋಬೋದು, ತಮ್ಮ ವ್ಯಕ್ತಿತ್ವವನ್ನು ಉತ್ತಮಪಡಿಸ್ಕೋಬೋದು. ಹಾಗೆ ನಮ್ಮ ಎಲ್ಲ ಶಾಲಾ ಕಾಲೇಜುಗಳು, ಇವತ್ತು ನಮ್ಮ ಶಾಲಾ ಕಾಲೇಜುಗಳು 90 ತೆಗಿಬೇಕು, 95 ಮಾರ್ಕ್ಸ್ಗೆ ಹೆಚ್ಚು ಆದ್ಯತೆ ಇದೆ. ಹಾಗೆ ಹೆಚ್ಚು ಮಾರ್ಕ್ಸ್ ತೆಗಿತಕ್ಕಂಥ ಕಾಲೇಜುಗಳಿಗೆ, ಟ್ಯೂಷನ್ ಕ್ಲಾಸ್ಗಳಿಗೆ ಹೆಚ್ಚು ಡಿಮ್ಯಾಂಡ್ ಇದೆ. ಆದರೆ ಆ ಮಗು ಅವನ ವ್ಯಕ್ತಿತ್ವ ಸರಿಯಾಗಿ ಬೆಳೀತಾ ಇದೆಯೇ, ಡಿಗ್ರಿ ಮಾಡಾದ್ಮೇಲೆ ಅವನು ಸ್ವತಂತ್ರ ಜೀವನ ಮಾಡಬಲ್ಲನೆ,
ಅಥವಾ ಶಾಲಾ ಕಾಲೇಜುಗಳಲ್ಲಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬೇಕಾಗತ್ತೆ,
ಕೋರ್ಸ್ ಬೇಕಾಗುತ್ತೆ, ತಿಳುವಳಿಕೆ ಹೇಳಬೇಕಾಗತ್ತೆ. ಈಗ ಮೊದಲ ನೀತಿ ಪಾಠಗಳು ಇರ್ತಾ ಇತ್ತು, ಸ್ವಲ್ಪ ಮಟ್ಟಿನ ಪರ್ಸನಾಲಿಟಿ, ಹೆಲ್ತಿ ಪರ್ಸನಾಲಿಟಿ ಅಂದ್ರೆ ಏನು, ಹೇಗೆ ನಮ್ಮ ಆಸೆಗಳನ್ನು ಕಡಿಮೆ ಮಾಡಿಕೊಳ್ಬೇಕು, ಸರಳವಾಗಿ ಜೀವನ ಮಾಡಬೇಕು. ಈಗ ಎಲ್ರಿಗೂ ಹೆಚ್ಚು ಮಾರ್ಕ್ಸ್ ತೆಗಿಬೇಕು, ಹೆಚ್ಚು ಹಣ ಬರಬೇಕು, ಮೋಜು ಮಸ್ತಿ ಮಾಡಬೇಕು, ಖುಷಿ ಪಡಬೇಕು. ಮೆಟೀರಿಯಲಿಸ್ಟಿಕ್ ವರ್ಲ್ಡ್ ಆಗ್ತಾ ಇದೆ. ಯಾಕಂದರೆ ಅಮೆರಿಕ ಏನು ತಪ್ಪು ದಾರಿ ಹಿಡಿದಿದೆ, ಇವಾಗ ನಾವು ಅದನ್ನೇ ತಪ್ಪು ದಾರಿ ಹಿಡಿತಾ ಇದ್ದೇವೆ. ಆಹಾರದಲ್ಲಿ, ವೇಷಭೂಷಣದಲ್ಲಿ, ಮಾತುಕತೆಯಲ್ಲಿ, ಸಂಬಂಧಗಳಲ್ಲಿ. ಈಗ ಮದುವೆ ಬೇಕಾಗಿಲ್ಲ, ಲಿವಿಂಗ್ ರಿಲೇಷನ್ಶಿಪ್ಪು. ಮದುವೆ ಅಂದರೆ ಮದುವೆ ಆಗಬೇಕು, ಆಮೇಲೆ ಜವಾಬ್ದಾರಿ ಬರ್ತಾರೆ, ಡೈವರ್ಸ್ಗೆ ಎಳಿಬೇಕು ಕೋರ್ಟ್ಗೆ, ಬೇಡ ಮದುವೆ ಆಗುತ್ತೆ ಬೇಡ, ಗಂಡ ಹೆಂಡತಿಗಿರೋಣ, ಆಮೇಲೆ ಒಂದಿನ ಗುಡ್ ಬೈ.